Welcome back to my YouTube channel. So guys, ಇವತ್ತಿನ ವಿಡಿಯೋ ಅಲ್ಲಿ ನೀವು ನಂದು ಹಳದಿ ಶಾಸ್ತ್ರನ ನೋಡ್ತೀರಾ. ಬಟ್ ಅನ್ಫಾರ್ಚುನೇಟ್ಲಿ ಫುಲ್ಲು ಮಳೆ ಮಳೆ ಮಳೆ, ಕಂಟಿನ್ಯೂಸ್ ಆಗಿ ಮಳೆ ಇದೆ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಅಲ್ಲಿ ಡೆಕೋರೇಷನ್ ಮಾಡಿಸಿದ್ವಿ, ಬಟ್ ಅಲ್ಲಿ ಹೋಗೋಕ್ಕೆ ಇನ್ನು ಹಳದಿ ಶಾಸ್ತ್ರ ಸ್ಟಾರ್ಟೇ ಮಾಡಿಲ್ಲ. ಸೊ ಇಲ್ಲಿ ಹಳದಿ ಶಾಸ್ತ್ರ ಆಗೋದು, ಇಲ್ಲೇ ಸಂಗೀತ ಹಳದಿ ಎರಡೂ. Say hi Shashu.
Hi.
Oh Hemu, hi. So guys, stay tune, ಏನೇನಾಗುತ್ತೆ ಅಂತ ಎಲ್ಲ ಅಪ್ಡೇಟ್ ಮಾಡ್ತೀನಿ. ಬಟ್ ಮಳೆ ಬರ್ತಾ ಇದೆ, ನೋಡುವ ಏನಾಗುತ್ತೆ ಅಂತ.
ಮೇಘ ಬಂತು ಮೇಘ.
ಏನ್ ಅಂಕಲ್ ಹಿಂಗಾಗೋಯ್ತು?
ಏನು ಮಾಡೋದು? ನಾನು ಒಂಬತ್ತು ಗಂಟೆಗೆ ಬಂದಿದ್ರೆ ನಾನು ಹೇಳ್ದಂಗೆ ಏನೇನು ಬೇಕು ಮಾಡ್ಕೋಬೋದಾಗಿತ್ತಾ?
ಅಲ್ಲೇ ಮಾಡಿಸ್ಬಿಡ್ಬೇಕಿತ್ತು ನಾವು.
ಅದು ಹೇಳ್ತಾ ಇರೋದು, ನೀವೆಲ್ಲ ಹನ್ನೆರಡು ಗಂಟೆ ಬರ್ತೀವಿ, ಒಂದು ಗಂಟೆಗೆ ಬರ್ತೀವಿ.
Hi aunty.
Hi. Hi, welcome to Haldi of Varsha and Rakshit. Bye.
Raksha, ಒಂಚೂರು ಈ ಕಡೆ ಬಾ.
ಸೆಷನ್ ಇವ್ರದ್ದು ವಿಂಗ್ ಎಷ್ಟು ಚೆನ್ನಾಗಿ ಕಾಣತ್ತಲ್ವಾ? ನಂಗೆ ವಿಂಗೇ ಚೆನ್ನಾಗಿ ಕಾಣಲ್ಲ. ತೋರ್ಸು ಕಣ್ಮುಚ್ಚು ಗ್ರೀಶು, ಕ್ಲೋಸ್ ಮಾಡು.
See mine.
ಹ್ಮ್
ಇರಿ ಒಂದು ನಿಮಿಷ, ನಾನು ತಲೆ ಬಾಚ್ಕೋತೀನಿ. ಇಟ್ಕೊಳ್ಳಿ ನೀವು ಇದನ್ನ.
ಅಲ್ಲಲ್ಲ, ವೈಡಾಗಿ ನಿಂತ್ಕೊಳ್ಳಿ. ಹಾಂ ಸರ್, ಅದು ಕೊಟ್ಬಿಡಿ. ಸ್ವಲ್ಪ ಹಿಂಗೆ ಕ್ರಾಸಾಗಿ ನಿಂತ್ಕೊಳ್ಳಿ ಸರ್ ಸ್ವಲ್ಪ. ಮೇಡಮ್, ನೀವು ಸರ್ ಕಡೆ ಕ್ರಾಸ್ ಆಗಿ. ಹಾಂ, ಓಕೆ, ಇಲ್ಲಿ ನೋಡಿ. ಸ್ವಲ್ಪ ಹಿಂಗೆ ಎಳ್ಕೊಳ್ಳಿ ಅಣ್ಣ ತೋಳು. ಹಾಂ ಹಾಂ, ಈಗ ಸೂಪರ್. ಬನ್ನಿ ಕೆಳಗಡೆ. ಇಷ್ಟಿರ್ಲಿ, ಯಾಕಂದ್ರೆ ಇಲ್ಲ ಮಡ್ಸ್ಬಿಡ್ತೀರಾ ನೋಡಿ. ಫೋಲ್ಡ್ ಮಾಡ್ಬಿಡಿ ಅಣ್ಣ, ಇನ್ನೂ ಚೆನ್ನಾಗಿರುತ್ತೆ. ಫೋಲ್ಡ್ ಮಾಡ್ಬಿಡಿ, ಯಾಕಂದ್ರೆ ನೀವು ಎಲ್ಲ
ಎಲ್ಲ ಗೊತ್ತಿದ್ದೇನೆ.
ಅಲ್ಲೇ ಹಿಂದೆ ಇರ್ಬೇಕು ನೋಡಿ.
ಆಯ್ತಾಯ್ತು, ಡನ್ ಡನ್ ಡನ್, ಮಾಡಿದ್ದೀನಿ ಮಾಡಿದ್ದೀನಿ.
ಯೂಟ್ಯೂಬ್ ಲೈವ್.
ಅಣ್ಣ ಹಚ್ಚಿದಾರಾ? ಅಲ್ಲಿ ಕೂತ್ ಮೇಲೆ
ಬೇಗ ಬಾಗುರು. ಮೇಡಮ್, ಬನ್ನಿ ನೀವು ಮೇಡಮ್.
ಹಾಗೆ ಇರ್ಲಿ ಚಿನ್ನು. ರೆಡಿ ರೆಡಿ ಹಲೋ ಎಲ್ಲ ಮುಂದೆ ನೋಡಿ madam.
Ready, three two one move.
two Sound ಆಗಿದೆ. ಇರಿ ಇರಿ. ಹಾ ನೀವೆಲ್ಲ ಬಂದ್ಬಿಡಿ. ಅದು ಅಯ್ಯೋ ನೀವು ನಾನು ಅಕ್ಕಿ ಹೇಳಿದೆ ಎರಡು ಮ್ಯಾಚ್ ಬಾಕ್ಸ್ ಇಸ್ಕೊಳ್ಳಿ ಅಂತ. ಬೇಗ ಬೇಗ ಬೇಗ. ಇನ್ನೊಂದಿದೆ ಇನ್ನೊಂದಿದೆ ಇನ್ನೊಂದು. ಸರ್ ಈ ಕಡೆ ಇಟ್ಕೊಳ್ಳಿ, ಈ ಕಡೆ ಬನ್ನಿ. ಹಾ ಮೇಕ್ ಹೋಗಿ ಮೇಕ್ ಹೋಗಿ ಮೇಡಮ್, ಮೇಲ್ ಹೋಗಿ ಮೇಲ್ ಹೋಗಪ್ಪ, ಮೇಲ್ ಹೋಗಿ. ಸರ್ ನೀವು ಮುಂದೆ ಬನ್ನಿ ಮೇಡಮ್, ನೀವು ಮುಂದೆ ಬನ್ನಿ. ಅಲ್ಲೇ ನೀವೆಲ್ಲ ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ, ಸ್ವಲ್ಪ. ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಮುಂದೆ ನೋಡಿ. ಹಾಗೆ ಫೇಸ್ ಟು ಫೇಸ್ ನೋಡಿ, ಫೇಸ್ ಟು ಫೇಸ್ ನೋಡಿ madam, face to face, face to face.
ಹಾ ಬನ್ನಿ ಮೇಡಮ್.
ಬಸ್ ಹಾಗೆ ಮುಂದೆ ಬನ್ನಿ. ಹಾಗೆಲ್ಲ ವಾಕ್ ಬನ್ನಿ, ನಡ್ಕೊಂಡು ಬನ್ನಿ, ನಡ್ಕೊಂಡು ಬನ್ನಿ, ಎಲ್ಲ ನಡ್ಕೊಂಡು ಬನ್ನಿ.
ಎತ್ತಲೇ ನಿಧಾನ ನಿಧಾನ ನಿಧಾನ, slow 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 slow.
ಅಲ್ಲೇ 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 ಇಲ್ಲಿ ಮೇಡಮ್ ಸರ್ನು ಮಧ್ಯೆ ಹಾಕೊಳ್ಳಿ, ಮಧ್ಯೆ ಕರ್ಕೊಳ್ಳಿ, ಮಧ್ಯೆ ಕರ್ಕೊಳ್ಳಿ.
ಒಂದ್ ಸೆಕೆಂಡ್, ಒಂದ್
ಹೋಗಿ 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 ಬೇಗ.
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಅಮ್ಮ ಹುಡ್ಗ
ಶಾಶು ಎತ್ಕೊಂಡೋಗಿ ಬಿಸಾಕಿದನ.
ಆಗಿದೆಯಲ್ಲ, ಸ್ವಲ್ಪ ಒಂದು ಒಂದು ಫೋಟೋ
ಎಲ್ಲಿ ಎಲ್ಲಿ ಎಲ್ಲಿ?
ಸ್ವಲ್ಪ ಒಂದು ಶಾರ್ಟ್ ತಗೊಂಡು ಮೇಡಮ್ ಇಲ್ಲ ಒಂದು ಹೇಳಿ ಬಿಡಿ, ಕಿವಿಲಿ ಹಾಕೊಳ್ಳೋದು.
ಮೂರು ಕ್ಯಾಮು ವಿಡಿಯೋ ಕ್ಯಾಮ್ರಲ್ಲಿ. Ready,
ಹ್ಮ್ ನಾನೇ ತೆಗೆದಿದ್ದೀನಿ ವಿಡಿಯೋ.
three two recording move.
ಹ್ಮ್
Face to face. ಹಾ ಓಕೆ ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಮೇಡಮ್, ಇಲ್ಲಿ ನೋಡಿ.
ನೋಡಿ, ನನ್ನ ನೋಡಿ ನನ್ನ ನೋಡಿ.
ಮೇಘಕ್ಕ
ಕೈ ಕೈ ಕೊಡಿ ಸರ್. ಹಾ ಓಕೆ ಇಲ್ಲಿ ನೋಡಿ, ಸ್ಮೈಲ್ ಸ್ಮೈಲ್ ಇಲ್ಲಿ ಅಲ್ಲೋ ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಮೇಡಮ್ ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಮುಂದೆ ನೋಡಿ ಎಲ್ಲ.
ಬೆಳ್ಳಿ ಸೈಡಿಗೆ ಬಾ, ಇಲ್ಲಿ ಈ ಕಡೆ ಬಾ, ಇಲ್ಲಿ ಕಡೆ ಬಾ. ಇಲ್ವಾ?
ನಿಕ್ಕಿ ಒಂಚೂರು ತಗೊಬಿಡ್ತೀನಿ ಆಮೇಲೆ ಹೋಗ್ಬೇಕಾರೆ. ಹಾಗೆ ಇರಿ, ಹಾಗೆ ಇರಿ. ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಮೂರು ಜನ ಮತ್ತೆ
ಹಾ ಹೋಗಿ ಸ್ವಲ್ಪ ಏರು ಏರು ಸ್ವಲ್ಪ ಫೇಸ್ ಕಾಣಲಿ ನಿಮ್ದು. ಹಾ ನಿಮ್ದೆ ಅಕ್ಕಿ ಹಿಂದೆ ಹಾಕಿ. ಹಾ ಹಚ್ಚಿ
ಇವಾಗ ಕಾನ್ಶಿಯಸ್ನೆಸ್ ಎಲ್ಲ ಬಿಟ್ಬಿಡ್ಬೇಕು.
ಎಲ್ಲಿ ಎಲ್ಲ ಬನ್ನಿ ಮೇಡಮ್.
ಹ್ಮ್
ಹಾ ಹಚ್ಚಿ ಮೇಡಮ್, ಬನ್ನಿ ಬಂದ್ಬಿಡಿ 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 ಮೇಡಮ್. ಸಾಕು ಸಾಕು ಸಾಕು.
ಹಾ. ಇರಿ ಇರಿ, ಹಿಂದೆ ಬನ್ನಿ ಮೇಡಮ್.
ಇರಿ ಇರಿ ಇರಿ
ಹಲೋ, ಒಂದು ನಿಮಿಷ. ಹಾ ಮಾಡಿ ಮೇಡಮ್.
ಇರಿ ಮೇಡಮ್, ಹಚ್ಚಿರಂತೆ ಹಚ್ಚಿ
ನನ್ ಬೇರೆ ಎಲ್ಲಿದೆ ಸ್ವಲ್ಪ?
ಕೈ ತೆಗೀರಿ, ಕೈ ಕೈ ಡೌನ್ ಮಾಡಿ. ಮತ್ತೆ ಮತ್ತೆ ಮೇಡಮ್ ಆ ಸ್ವಲ್ಪ ಹೇರ್ ಕಣ್ ಕವರ್ ಆಗ್ತಾ ಇದೆ. ಹಾ ಓಕೆ ಓಕೆ. ಹಾ ಹಚ್ಚಿ, ನಿಮ್ಮ ನೀವು ಹಚ್ಚಿ ಮೇಡಮ್, ನೀವು ಹಚ್ಚಿ ಮೇಡಮ್, ಹಚ್ಚಿ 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 ಹಚ್ಚಿ.
ಏನ್ ಇನ್ನೇನ್ ಹಚ್ಚಿ ಅತ್ತಾಗ ತಲೆನೇ ಕಚ್ಕವ್ರೆ.
ಹಾ ಓಕೆ, ಸ್ವಲ್ಪ ಕ್ರಾಸ್ ಆಗಿ ಹಚ್ಬೇಕು. ಇಲ್ಲಿ ಅಲ್ಲೋಗಿ ಆ ಗ್ಯಾಪಲ್ಲಿ ಹೋಗಿ. ಹಾ ಓಕೆ, ಹಾಗೆ ಹಚ್ಚಿ. ಹಾ ಓಕೆ ಫೈನ್. ಒಂದು ನಿಮಿಷ ಅವ್ರು ಬಂದ್ಬಿಡ್ಲಿ ಈ ಕಡೆ. ಹಾ ನಿಮ್ಮ ಪಣಿ ಹಚ್ಚಿ ಮೇಡಮ್, ಕ್ಯಾಮ್ರಾ ಲುಕ್ ಬೇಡ. ಹಾ ಓಕೆ,
ಅಯ್ಯೋ ಅಕ್ಕ ಕೂಡ್ಲಿಗೆಲ್ಲ ಒಳ್ಳೇದು ಕೂಡ್ಲಿ ಚೆನ್ನಾಗಿ ಬೆಳೆದಂತೆ.
ಪರವಾಗಿಲ್ಲ ಬಿಡು.
ಇನ್ನೊಂದ್ಸಲ ಹಚ್ಚಿ.
ಸರ್ಸು ಇಲ್ಲಿ ತೆಗೀರಿ, ಇಲ್ಲಿ ಇಲ್ಲಿ
ಹಾ
ಇಲ್ಲಂತ ಇಲ್ಲಿ ತೆಗಿಬೇಕಂತೆ.
ಓಕೆ ಓಕೆ, ಇಲ್ಲ ತೆಗಿಯೋಣ ತೆಗಿಯೋಣ.
ತೆಗಿತಾ ಇದೀನಿ ತೆಗಿತಾ ಇದೀನಿ.
ಇರಿ ಇರಿ ಮೇಡಮ್, ಅಟ್ ಎ ಟೈಮ್ ಒಂದೇ ಸರಿ ಹಾಕ್ರಂತೆ ರೀ. ಅದನ್ನೇ ಕೊಡಿ ಅಮ್ಮ, ತುಂಬ್ಕೊಳ್ಳಿ. ನೀರು
ಅಕ್ಕ ತಣ್ಣೀರು ಹೇಳ್ಬಿಡಿ ಫಸ್ಟೇ.
ಆಯ್ತು, ಹಾಕ್ಲಿ ಹಾಕ್ಲಿ.
ಏಯ್ ಚಳಿ ನೀ ತಣ್ಣೀರ್ ಹಾಕಿದ್ರೆ ಮೈಯೆಲ್ಲ ಬಿಸಿ ಆಯ್ತದೆ.
ಹಾ ಹಾಕಿ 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 ಮೇಡಮ್. ಅಲ್ಲಿ ಮಧ್ಯದಲ್ಲಿ ಇರೋರು ಕೊಡಿ, ನೀವು ಹಿಡ್ಕೊಬಿಡಿ. ಮಧ್ಯದಲ್ಲಿ ಇರೋರು ಕೊಡಿ. ಹಾ ಕೈ ಹಿಡ್ಕೊಳ್ಳಿ. ಹಾ ಹಾಕಿ. ಅಕ್ಕ ಮೇಲೆ ಎತ್ಬೇಡಿ, ಮೇಲೆ ಎತ್ಬೇಡಿ ಅಕ್ಕ, ಮೇಲೆ ಎತ್ಬೇಡಿ, ಫೇಸ್ ಕಾಣಲ್ಲ ನಿಮ್ದು, ಯಾರ್ದು ಫೇಸ್ ಕಾಣಲ್ಲ. ಸ್ವಲ್ಪ ಡೌನ್ ಅಲ್ಲೇ ಹಾಕಿ, ಹಾಕಿ ಮತ್ತೆ ಹಾಕಿ, ಸ್ವಲ್ಪ ಡೌನ್ ಅಲ್ಲೇ ಹಾಕಿ, ಸ್ವಲ್ಪ ಅಕ್ಕ
ಸವಿತಾ ಆಂಟಿ ವಿಡಿಯೋ
ಒಂದೇ ಒಂದೇ ಸರಿ ಹಾಕಿ, ಇವಾಗ ಬೇಡ, ಒಂದ್ ನಿಮಿಷ.
ಆನ್ ಆಗಿದೆ, ವಿಡಿಯೋ ಮಾಡಿ.
ಇಲ್ಲಿ ಅಕ್ಕ ಕೈನ ಜಾಸ್ತಿ ಅಪ್ ಮಾಡಬೇಡಿ, ಡೌನ್ ಅಲ್ಲಿ ಹಾ ಆ ತರನೇ ಹಾಕ್ಬೇಕು, ಯಾಕೆಂದ್ರೆ ಅವ್ರ ಫೇಸ್ ಎಲ್ಲ ಕಾಣಲ್ಲ.
ಹುಷಾರ್, ನಿಮ್ಮ ಹತ್ರನೇ ಇದೆ.
ಆಯ್ತಾ? ಹಾ ಓಕೆ, ಹಾಕಿ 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 ಅಮ್ಮ.
ಕಾಲಾಯ್ತು ಕಾಲಾಯ್ತು.
ಸಬಿತಾ ಆಂಟಿ ಇಟ್ಕೊಳ್ಳಿ ಬೇಗ, ಶೋಭಾ ಆಂಟಿ ಬೇಗ ಇಟ್ಕೊಳ್ಳಿ.
ಬನ್ನಿ ಮೇಡಮ್, ಹಾಕಿ ಮೇಡಮ್, ಎಲ್ಲ ಕೆಳಗಡೆ ಬನ್ನಿ, ನೀವೆಲ್ಲ ಅಷ್ಟೇ ಮಾಡ್ಕೊಳ್ಳಿ ಕೈಗೆ ಹೋಗಿ.
ಕುಚು ಕುಚು ಹೋತಾ ಹೇ ಕ್ಯಾ ಕರು ಆಯೇ, ಕುಚು ಹೋತಾ ಹೇ.
ಬನ್ನಿ ಇವಾಗ ನೆಕ್ಸ್ಟ್ ನಾವ್ ಅದೇ ತರ ಹೋಗ್ತೀವಲ್ಲ ನಮ್ ಕಡೆ ನೀನು ಬಾ.
ಏ ಬನ್ನಿ ಬನ್ನಿ.
ಅಲ್ಲ ಆಮೇಲೆ ಟೀಮ್ ಬ್ರೈಡ್ ನೀನ್ಯಾಕೋ ಕೂತಿದ್ಯಾ ಶಾಶ್ವತ್?
ಏ ಬಾರೋ ಶಾಶ್ವತ್, ಏ ಎದ್ ಬಾರೋ.
ಎದ್ಬಾ.
ಅವ್ನ್ ಯಾವಾಗಂದ್ರ ಪಕ್ಷ ಬದಲಾಯಿಸ್ತಿರ್ತಾನ ಅವನು. ಹೋಗು ಹೋಗು, ಬರಂಗಿಲ್ಲ ಹೋಗಂಗಿದ್ರೆ ಹೋಗು.
ಅಲ್ಲೇ ಹೋಗಪ್ಪ, ಅಲ್ಲೇ ಹೋಗಪ್ಪ, ಅಲ್ಲೇ ನಿಂತ್ಕೊಳ್ಳಪ್ಪ, ಅಲ್ಲೇ ಬರ.
ಒಂದ್ ನಿಮಿಷ, ಏ ಎಲ್ಲ ನೋಡ್ರಪ್ಪ ಇಲ್ಲಿ.
ಮೇಡಮ್ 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 ಒಂದು ಒಂದು ಟೂ ಮೆಂಬರ್ ಈ ಕಡೆ ಬನ್ನಿ. ಹಾ ಓಕೆ, ಇಲ್ಲಿ ನೋಡಿ, ಎಲ್ಲೋ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅಲ್ಲೇ ಸ್ಮೈಲ್ ಇರ್ಲಿ ಎಲ್ಲೋ. ಹಾ ಹಾ ಬರ್ಲಿ ಬರ್ಲಿ. ಓಕೆ ರೆಡಿ ಎಲ್ಲೋ. ರೆಡಿ ಮೇಡಮ್, ಸ್ವಲ್ಪ ಹಿಂದೆ ಅಲ್ಲೋ.
ಮೇಘಕ್ಕ ನಿಮ್ನೆ.
ಮೇಘ ಮೇಡಮ್.
ಮೇಘ ಮೇಡಮ್ ಹಿಂದೆ ಬನ್ನಿ ಮೇಡಮ್.
ಹೌದೌದು, ಅದು ಸ್ವಲ್ಪ ಫ್ರೇಮಲ್ಲಿ ಬರ್ತಾರೆ ಅದಕ್ಕೆ. ಓಕೆ ಇಲ್ಲಿ ನೋಡಿ ಎಲ್ಲೋ. ಒನ್ಸ್ ಅಗೈನ್ ಸ್ಮೈಲ್ ಇಲ್ಲಿ, ಸ್ಮೈಲ್ ಇಲ್ಲಿ ಎಲ್ಲೋ.
ಒಂಚೂರು ಈ ಕಡೆ ಬನ್ನಿ.
ಮೇಡಮ್ ಕೈ ಸ್ವಲ್ಪ ಇಳಿಸಿ. Hello madam.